ಏಷದೇವೋ ವಿಶ್ವಕರ್ಮ ಮಹಾತ್ಮ ಸದಾ ಜನಾನಾಗಂ ಹೃದಯೇ ಸನ್ನಿವಿಷ್ಟಃ ಹೃದಾ ಮನುಷ್ಯ ಮನಸಾಪಿ ಕೃತ್ವಯ ಏತದ್ವಿಧರ್ಮಮೃತಾಸ್ತೆ ಭವಂತಿ. ಓಂ ಶಾಂತಿ ಶಾಂತಿ ಶಾಂತಿ. ಜ್ಞಾನವೈರಾಗ್ಯಸಂಪನ್ನಂ ವೇದ ವೇದಾಂತಪಾರಗಂ ಸಕಲಾಗಮತತ್ವಜ್ಞಂ ಸುಜ್ಞಾನಪ್ರಭುಮಾಶ್ರಯೇ. ಶ್ರೀ ಗುರುಭ್ಯೋ ನಮಃ. ಶ್ರೀ ಮಾತಾ ಕಾಳಿಕಾಂಬಾಯೈ ನಮಃ. ಸದ್ಭಕ್ತ ಮಹಾಶಯರೇ, ಶಿವಮೊಗ್ಗ ಜಿಲ್ಲೆಯಾದ್ಯಂತ ನಮ್ಮ ಜಿಲ್ಲಾ ವಿಶ್ವಕರ್ಮ ಮಹಾಸಭಾ ಹಾಗೂ ಅದರ ಜೊತೆಯಲ್ಲಿ ಸಂಯೋಜಿಸಿಕೊಂಡಿರ್ತಕ್ಕಂಥ ಎಲ್ಲ ಸಂಘ ಸಂಸ್ಥೆಗಳು ಸೇರಿ ಇವತ್ತೊಂದು ವಿಶೇಷವಾಗಿರ್ತಕ್ಕಂಥ ನಮ್ಮ ಜಗದ್ವಿಖ್ಯಾತ ಶಿಲ್ಪಿಯಾಗಿರ್ತಕ್ಕಂಥ ಅರುಣ್ ಯೋಗಿರಾಜರವರಿಗೆ ಸನ್ಮಾನವನ್ನು ಏರ್ಪಡಿಸಿಕೊಂಡಿದ್ದೀರಿ. ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಶ್ರೀ ಶ್ರೀ ಶಂಕರಾತ್ಮಾನಂದ ಸರಸ್ವತಿ ಸ್ವಾಮಿಗಳವರು ಈಗ ತಾನೇ ಆಶೀರ್ವಚನವನ್ನು ನೀಡಿದ್ದಾರೆ. ಅವರಿಗೆ ಗೌರವ ಸಮರ್ಪಣೆಗಳನ್ನು ಸಲ್ಲಿಸುತ್ತಾ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಪದಾಧಿಕಾರಿಗಳೇ, ನಿಜವಾಗಲೂ ಕೂಡ ಇವತ್ತು ಎಲ್ಲರಿಗೆ ಬಹಳ ಸಂಭ್ರಮ. ಎಷ್ಟು ಸಂಭ್ರಮ ಅಂತಂದರೆ, ಯೋಗಿರಾಜರವರನ್ನು ಮಾತಾಡಿಸ್ಬೇಕು, ಅವ್ರ ಜೊತೆ ನಿಂತ್ಕೊಂಡು ಒಂದು ಭಾವಚಿತ್ರ ತೆಗೆಸ್ಕೊಳ್ಬೇಕು. ಇಲ್ಲಿರ್ತಕ್ಕಂಥ ಅಷ್ಟು ಜನರ ಮನಸ್ಸನ್ನ ತುಂಬಿಟ್ಟಿದೆ ಈಗ. ಹಾಗಾಗಿ ಯಾರನ್ನೂ ತಡೆಯೋಕ್ಕಾಗೋದಿಲ್ಲ. ಎಷ್ಟು ವಿಖ್ಯಾತ ಆಗ್ತಾರೆ ಜನ, ಎಲ್ಲರೂ ಆಗ್ಲಿಕ್ಕೆ ಆಗ್ತದ? ಒಬ್ಬ ಮನುಷ್ಯ ತನ್ನ ವಿಖ್ಯಾತಿಯನ್ನು ಹೇಗೆ ಬೆಳೆಸ್ಕೊಳ್ಬೇಕು, ಸಾಧನೆ ಮಾಡಬೇಕು ಅನ್ನೋದು ತೋರಿಸ್ಕೊಟ್ರು ಅವರು. ಮೊದಲು ತನ್ನ ಕುಟುಂಬದಲ್ಲಿ, ಆ ನಂತರ ನೆರೆಹೊರೆಯವರಲ್ಲಿ, ಅದು ಊರನ್ನು ದಾಟಿರ್ಬೋದು, ಜಿಲ್ಲೆಯನ್ನು ದಾಟಿರ್ಬೋದು, ರಾಜ್ಯವನ್ನು ದಾಟಿರ್ಬೋದು, ರಾಷ್ಟ್ರವನ್ನು ದಾಟಿರ್ಬೋದು, ಜಾಗತಿಕ ಮಟ್ಟದಲ್ಲಿ ಗುರುತಿಸ್ಕೊಳ್ತಕ್ಕಂಥ ಒಂದು ಸನ್ನಿವೇಶ ಯಾರಿಗಾದರೂ ಅಪರೂಪಕ್ಕೆ ಸಿಕ್ಕಿದರೆ ಅದು ನಮ್ಮ ಅರುಣ್ ಯೋಗಿರಾಜರವರಿಗೆ ಅಂತ ಹೇಳಬೇಕಾಗ್ತದೆ. ಯಾಕ ಮಾತನ್ನು ಹೇಳ್ತೇವೆ ಅಂತಂದ್ರೆ, ಇವತ್ತು ಈ ಸಭೆಯಲ್ಲಿ ಅವರಿಗೆ ಒಂದು ವಿಶೇಷವಾಗಿರ್ತಕ್ಕಂಥ ಬಿರುದನ್ನು ನೀಡಲಾಯಿತು, ದೇವಶಿಲ್ಪಿ.
ದೇವಶಿಲ್ಪಿ ಅಂತ ಅಂದರೆ ಬಂಧುಗಳೇ, ಇವತ್ತು ನಮ್ಮಲ್ಲಿ ವೇದಗಳ ಕಾಲದಿಂದ ಬಂದಂಥ ಉಪನಿಷತ್ತುಗಳಿರ್ಬೋದು, ಮಹಾಕಾವ್ಯಗಳಿರಬಹುದು, ಇನ್ನೂ ಅನೇಕ ಪುರಾಣಗಳಿರ್ಬೋದು. ಅಲ್ಲೆಲ್ಲ ಬರ್ತಕ್ಕಂಥ ಶಿಲ್ಪಿಗಳು ಅವ್ರು ಏನೇನು ಸಾಧನೆ ಮಾಡಿದ್ರು ಅಂತ ಹೇಳಿದ್ರಲ್ಲ, ಲಂಕೆ ಇರ್ಬೋದು ಅಥವಾ ದ್ವಾರಕಾ ನಗರ ಇರ್ಬೋದು, ಇವೆಲ್ಲನೂ ನಿರ್ಮಾಣ ಮಾಡಿದ್ರು ಅಂತ ಹೇಳಿದ್ರಲ್ಲ, ಅವರನ್ನ ದೇವಶಿಲ್ಪಿ ಅಂತ ಕರೀತಾ ಇದ್ರು ಪುರಾಣಗಳ ಕಾಲದಲ್ಲಿ, ವೇದಗಳ ಕಾಲದಲ್ಲಿ. ಆದ್ರೆ ಅಂಥದ್ದೇ ಒಂದು ಕೀರ್ತಿಯನ್ನು ಪಡೆದಿರ್ತಕ್ಕಂಥ ನಮ್ಮ ಕಲಿಯುಗದಲ್ಲಿ ಪ್ರಸ್ತುತ ಇರ್ತಕ್ಕಂಥ ಒಬ್ಬ ಮಹಾನ್ ಶಿಲ್ಪಿ ದೇವಶಿಲ್ಪಿ ಅರುಣ್ ಯೋಗಿರಾಜ್. ಬಹುಶಃ ಅವರ ಕೀರ್ತಿಯನ್ನ ಎಷ್ಟು ಶ್ಲಾಘನೆ ಮಾಡಿದ್ರು ಕಡಿಮೆ ಅನಿಸುತ್ತೆ. ನಾವು ಅದನ್ನ ಹೆಚ್ಚಿಗೆ ಇನ್ನು ಹೇಳಿದ್ರೆ ನಿಮಗೆಲ್ರಿಗೂ ತೊಂದರೆ ಆಗ್ತದೆ. ನಾವು ಯಾವಾಗ ಹೋಗೋದು, ಅವ್ರ ಜೊತೆಲಿ ಮಾತನಾಡೋದು, ಅವ್ರ ಜೊತೆಲಿ ಯಾವಾಗ ನಿಂತು ಬಂದು ಸೆಲ್ಫಿ ತೆಗೆಸ್ಕೊಳ್ಳೋದು ಅಂತ ಕಾಯ್ತಾ ಇದ್ದೀರಲ್ಲ ನೀವು. ಹೊರಗಡೆನೂ ಕಾಯ್ತಾ ಇದ್ದಾರೆ, ಸಭೆ 2 ಗಂಟೆ ಮುಗಿಸ್ಬೇಕು, ಯಾಕೆ ಇನ್ನೊಂದು ಮುಂದುವರಿಸ್ತಾ ಇದ್ದೀರಿ ಅಂತ. ಏನೇ ಇರಲಿ ಬಂಧುಗಳೇ, ಅರುಣ್ ಯೋಗಿರಾಜ್ರವರು ನಿಜವಾಗ್ಲೂ ಕೂಡ ಅಪರೂಪದ ಒಬ್ಬ ನಮ್ಮ ನಾಡಿನ, ನಮ್ಮ ಸಮಾಜದ ಸುಪುತ್ರ ಅಂತ ಹೇಳಲಿಕ್ಕೆ ಬಹಳ ಹೆಮ್ಮೆ ಅಂತ ಅನಿಸ್ತದೆ. ಅವರ ತಂದೆ ತಾಯಿಗಳು ಮಾಡಿರ್ತಕ್ಕಂಥ ಸುಕೃತದ ಪುಣ್ಯದ ಫಲವೇ ಇವತ್ತು ನಮ್ಮ ಯೋಗಿರಾಜ್ ಶಿಲ್ಪಿಗಳು ಅಂತ ಹೇಳಬೇಕಾಗ್ತದೆ ಬಂಧುಗಳೇ. ಅವರ ಕೆಲಸ ಅಮೋಘವಾಗಿದೆ. ಅವರು ಹೇಳಿದ್ರು, ಶಂಕರಾಚಾರ್ಯರ ಪ್ರತಿಮೆ ಮಾಡ್ತಕ್ಕಂಥದ್ದು ನನಗೊಂದು ಅವಕಾಶ ಬಂತು, ಅದೇ ಸಮಯದಲ್ಲಿ ಯುರೋಪ್ನಲ್ಲಿ ಕೂಡ ಒಂದು ಮಾಡ್ತಕ್ಕಂಥದ್ದು ಬಂತು. ಎರಡನ್ನೂ ನಾನು ತುಲನೆ ಮಾಡಿದೆ, ಯಾವುದನ್ನು ಮಾಡಬೇಕು ಯಾವುದನ್ನು ಬಿಡಬೇಕು ಅಂತ ಚಿಂತನೆ ಮಾಡಿದೆ. ವಿದೇಶದಲ್ಲಿ ಇದಕ್ಕಿಂತ 10 ನೂರಾರು ಪಟ್ಟು ಹಣ ಸಿಗಬಹುದೋ ಏನೋ, ಆದರೆ ನನ್ನ ದೇಶದಲ್ಲಿ ನಾನು ಮಾಡಿ ತೋರಿಸ್ಬೇಕು ಅಂತ ಅಷ್ಟೆಲ್ಲ ಸಂಪತ್ತನ್ನು ದೂರೀಕರಿಸಿ ನಮ್ಮ ರಾಷ್ಟ್ರ, ನಮ್ಮ ಪರಂಪರೆ, ನಮ್ಮ ಗುರುಗಳ ಶಂಕರಾಚಾರ್ಯರ ಪ್ರತಿಮೆಯನ್ನೇ ಮಾಡ್ತೇನೆ ಅಂತ ಸಂಕಲ್ಪ ಮಾಡಿದ್ರಲ್ಲ, ಅದು ಎಷ್ಟೊಂದು ದೊಡ್ಡತನ ಅಂತಕ್ಕಂಥದ್ದನ್ನ ನಾವು ನಿಶ್ಚಯ ಮಾಡಬೇಕು ಬಂಧುಗಳೇ. ಶ್ರೀರಾಮನ ಆದರ್ಶ ಅವರಲ್ಲಿರ್ತಕ್ಕಂಥದ್ದು. ಸ್ವರ್ಣ ಲಂಕೆಯಲ್ಲಿ ಸೀತಾದೇವಿಯನ್ನ ಅಪಹರಣ ಮಾಡಿದ ಮೇಲೆ ಸೀತಾದೇವಿಯನ್ನ ರಾವಣ ಸಂಹಾರ ಮಾಡಿ ಆ ಅಗ್ನಿ ಪರೀಕ್ಷೆ ಮಾಡಿ ಸ್ವೀಕಾರ ಮಾಡಿದ ಮೇಲೆ ರಾಮ ಅಯೋಧ್ಯೆಗೆ ಹೊರಟು ನಿಂತನಂತೆ. ಲಕ್ಷ್ಮಣ ಹೇಳಿದ್ನಂತೆ, ಅಣ್ಣ ಇದು ಸ್ವರ್ಣ ಲಂಕೆ, ನಮ್ಮ ಅಯೋಧ್ಯೆಗಿಂತ ಎಷ್ಟೋ ಶ್ರೀಮಂತವಾಗಿದೆ. ಯಾಕಂತಂದ್ರೆ ವಿಶ್ವಕರ್ಮನೇ ಸ್ವರ್ಣಲಂಕೆಯನ್ನು ನಿರ್ಮಾಣ ಮಾಡಿದ್ದ ಕುಬೇರನಿಗಾಗಿ, ಅದನ್ನ ರಾವಣ ಅಪಹರಿಸಿದ್ದ. ಈ ಸ್ವರ್ಣಲಂಕೆಯಲ್ಲೇ ಇದ್ಬಿಡೋಣ ಅಂತ ಅಂದಂತೆ ಲಕ್ಷ್ಮಣ. ಆಗ ರಾಮ ಹೇಳಿದಂತೆ, ಬೇಡ ಲಕ್ಷ್ಮಣ, ಏನೇ ಶ್ರೀಮಂತಿಕೆ ಇರಲಿ ನಾನು ಇಲ್ಲಿರ್ಲಿಕ್ಕಿಲ್ಲ ಅಂತ ಒಂದು ಮಾತು ಹೇಳಿದ್ನಂತೆ. ನೀವೆಲ್ಲ ಕೇಳಿರ್ತೀರಿ.
ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ ಅನ್ನಂತೆ. ಜನ್ಮ ಕೊಟ್ಟ ತಾಯಿ ಮತ್ತು ಜನ್ಮ ಕೊಟ್ಟಂತ ಭೂಮಿ ಸ್ವರ್ಗಕ್ಕಿಂತ ಮಿಗಿಲು. ಈ ನನಗೆ ಸ್ವರ್ಣಲಂಕೆ ಬೇಡ, ಅಯೋಧ್ಯೆಗೆ ಹೋಗೋಣ ಅನ್ನಂತೆ. ಯಾಕೆ ಶ್ರೀರಾಮನ ಆದರ್ಶ ಅರುಣನಲ್ಲಿದೆ ಅಂತ ಹೇಳ್ತಾ ಇದ್ದೇವೆ ಅಂತಂದ್ರೆ, ಅಂತ ಕೋಟಿ ಕೋಟಿ ಸಂಪತ್ತು ಸಿಗ್ತಕ್ಕ ಶಿಲ್ಪವನ್ನ ಬಿಟ್ಟು ನನ್ನ ದೇಶ, ನನ್ನ ಶಿಲ್ಪ, ನನ್ನ ಸ್ಥಾನ ಅಂತಕ್ಕಂಥದ್ದನ್ನು ಉಳಿಸ್ಕೊಂಡ್ರಲ್ಲ, ಶ್ರೀರಾಮನ ಆದರ್ಶವೇ ಅವರಲ್ಲಿ ತುಂಬಿದೆ ಅಂತ ಹೇಳಬೇಕಾಗ್ತದೆ. ಹಾಗಾಗಿ ಬಂಧುಗಳೇ, ಅವ್ರು ಎಷ್ಟೋ ಶಿಲ್ಪವನ್ನು ಮಾಡಿರ್ಬೋದು, ಆದರೆ ಅದರಲ್ಲಿ ಆ ಭಗವಂತನನ್ನೇ ಕಾಣುತ್ತಾ ಕಾಣುತ್ತಾ ಮಾಡಿದ್ರಲ್ಲ, ಅದು ಆ ಶ್ರೀರಾಮನೇ ಬಹುಶಃ ಇವರನ್ನ ಅದಕ್ಕಾಗಿಯೇ ಸೃಷ್ಟಿಸಿ ಬಿಟ್ಟಿದ್ನೋ ಏನೋ ಶ್ರೀರಾಮ ಅಂತ ಹೇಳಬೇಕಾಗ್ತದೆ. ನನ್ನನ್ನು ಮತ್ತೆ ಜಗತ್ತಿಗೆ ಪರಿಚಯಿಸ್ತಕ್ಕಂಥ ಶ್ರೀರಾಮನ ಜನ್ಮಭೂಮಿಯಲ್ಲಿ ಅವತ್ತು ಆ ಪ್ರತಿಷ್ಠಾಪನೆಯ ಸಮಯದಲ್ಲಿ ನಾವು ಕೂಡ ಅಲ್ಲಿದ್ವಿ. ಆ ಅನುಭವವನ್ನು ಎಷ್ಟು ವರ್ಣಿಸಿದ್ರೂ ಕಡಿಮೆ ಅಂತ ಅನ್ನಿಸ್ತದೆ. ಒಂದು ಶ್ರೀರಾಮ ಜನ್ಮ ತಾಳಿದ ಭೂಮಿಯಲ್ಲಿ ಮತ್ತೆ ಶ್ರೀರಾಮನೇ ಜನ್ಮ ತಾಳಿ ಬಂದನೋ ಏನೋ ಅಂತ ಸಂಭ್ರಮ ಇವರ ಪ್ರತಿಮೆಯಿಂದ ಇಡೀ ಜಗತ್ತಿಗೆ ಹೊರಹೊಮ್ಮತಲ್ಲ. ಬಹುಶಃ ಅದನ್ನು ಎಷ್ಟು ಹೇಳಿದ್ರು ಕಡಿಮೆ ಅನ್ನಿಸ್ತದೆ. ಬಂಧುಗಳೇ, ಅವರು ಆ ಶಂಕರಾಚಾರ್ಯರ ಪ್ರತಿಮೆಯನ್ನು ಮಾಡಿ ಪ್ರಧಾನಮಂತ್ರಿಯವರು ಸನ್ಮಾನ ಮಾಡಿ ಹರಿಸಿದಾಗ ನಮಗೂ ಒಂದು ಅನಿಸಿಕೆ ಅನಿಸ್ತಿತ್ತು, ನಮ್ಮ ಮೈಸೂರಿನವರು, ನಮ್ಮ ಶಿಲ್ಪಿ, ನಾವ್ಯಾಕೆ ಒಂದು ಸನ್ಮಾನ ಮಾಡಬಾರ್ದಂತ ನಮ್ಮ ಮಠದಲ್ಲಿ ಕಳೆದ ವರ್ಷ ನಾವು ಅವರನ್ನು ನಮ್ಮ ಗುರುಗಳ ಜಯಂತಿ ಮಹೋತ್ಸವದಲ್ಲಿ ಕರೆದ್ವಿ. ಇಷ್ಟೊಂದು ಆಗ ಅವ್ರಿಗೆ ಒತ್ತಡ ಇರಲಿಲ್ಲ, ಕರೆದ ತಕ್ಷಣ ಬಂದುಬಿಟ್ರು. ನಮಗೆ ಬಹಳ ಸಂತೋಷ ಅನ್ನಿಸ್ತು. ಆಗ ಅವರಿಗೆ ನಮ್ಮ ಮಠದಲ್ಲಿ ಸನ್ಮಾನವನ್ನು ಮಾಡಿ ಶಿಲ್ಪ ಸಾರ್ವಭೌಮ ಅಂತಕ್ಕಂಥ ಬಿರುದನ್ನು ಅವರಿಗೆ ನಾವು ಅವತ್ತು ಕೊಟ್ಟಿದ್ವಿ. ಬಹುಶಃ ಇವತ್ತು ಅಂಥ ಶಿಲ್ಪ ಸಾರ್ವಭೌಮತ್ವವೇ ಆ ಶ್ರೀರಾಮನ ಅನುಗ್ರಹದಿಂದ ಅವರು ಸಿಕ್ಕಿದೆ ಅಂತ ಹೇಳಲಿಕ್ಕೆ ಬಹಳ ಸಂತೋಷ ಅನ್ನಿಸ್ತದೆ ಬಂಧುಗಳೇ. ಅಷ್ಟಾಯ್ತು, ಶ್ರೀರಾಮನ ವಿಗ್ರಹ ಮಾಡ್ತಾ ಇದ್ದಾರೆ. ನಾವು ನಮ್ಮ ಉಡುಪಿ ಜಿಲ್ಲೆ ಬ್ರಹ್ಮಾವರ ತಾಲೂಕಿನಲ್ಲಿ ಕಜಕೆಯಲ್ಲಿ ಅನ್ನಪೂರ್ಣೇಶ್ವರಿಯ ದೇವಾಲಯ ಮಾಡ್ತಕ್ಕಂಥ ಸನ್ನಿವೇಶ ಬಂತು. ಅದು ಶಂಕರಾಚಾರ್ಯರೇ ಔಪಾಸನೆ ಮಾಡಿದಂಥ ಸ್ಥಳ ಅಂತ. ಆಗ ಅಲ್ಲಿ ನಾವು ಒಂದು ಅನ್ನಪೂರ್ಣೇಶ್ವರಿ ವಿಗ್ರಹವನ್ನು ಇವರಿಂದ ಯಾಕೆ ಮಾಡಿಸ್ಬಾರ್ದು ಅಂತ ಒಂದು ದೂರವಾಣಿಯಲ್ಲಿ ಮಾತನಾಡಿದ್ವಿ. ಅವರಲ್ಲಿ ಅಯೋಧ್ಯೆಯಲ್ಲಿ ಶ್ರೀರಾಮನ ಕೆತ್ತಾ ಇದ್ರು. ನಾನು ಮಾಡ್ಕೊಡ್ತೇನೆ ಗುರುಗಳೇ ಅಂದ್ಬಿಟ್ರು. ಸಂತೋಷ ಏನೋ ಆಯ್ತು, ಒಪ್ಕೊಂಡ್ರು. ಫೆಬ್ರವರಿ 21ನೇ ತಾರೀಕು ಪ್ರತಿಷ್ಠಾಪನೆ ಇದೆ ಅಂತ ಹೇಳಿದ್ವಿ, ಭಾವಚಿತ್ರ ಕಳಿಸಿದ್ವಿ, ಪ್ರಮಾಣಗಳ ಅಳತೆ ಪ್ರಮಾಣ ಎಲ್ಲ ಕಳಿಸಿದ್ವಿ, ಒಪ್ಕೊಂಡ್ಬಿಟ್ರು. ಫೋನ್ ಮಾಡಿದ್ರೆ ಫೋನ್ ಎತ್ತಾ ಇಲ್ಲ ಬಂಧುಗಳೇ. ದಿನೇ ದಿನೇ ನಮಗೆ ಆತಂಕ, ಅಯ್ಯೋ ಅಷ್ಟು ದೊಡ್ಡ ಶಿಲ್ಪಿಯಲ್ಲಿ ಇದು ಮಾಡಿಸ್ಲಿಕ್ಕೆ ಆಗ್ತದ, ಏನ್ ಮಾಡಬೇಕು ಏನ್ ಮಾಡಬೇಕು ಅಂತ. ಎಲ್ಲಿವರೆಗೆ ನಮಗೆ ಅವರು ಸಿಗ್ಲಿಲ್ಲ ಅಂತ ಅಂದ್ರೆ 21, 21 ರಾಮನಾಮ ಇದಾಗಿ ಪ್ರತಿಷ್ಠಾಪನೆ 22ನೇ ತಾರೀಕು ಜನವರಿಯವರೆಗೂ ಅವ್ರು ನಮ್ಮ ಕೈ ಸಿಗಲೇ ಇಲ್ಲ. ನಾವಲ್ಲಿ ಹೋದಾಗ ಸಿಕ್ಕಿದ್ರು, ಗುರುಗಳೇ ಆತಂಕ ಪಡಬೇಡಿ, ನಿಮ್ಮ ವಿಗ್ರಹ ಖಂಡಿತ ಅನ್ನಪೂರ್ಣೇಶ್ವರಿ ಮಾಡಿಕೊಟ್ಟೇ ಕೊಡ್ತೇನೆ ಅಂತ ಹೇಳಿದ್ರು. ಆಮೇಲೆ ಮತ್ತೆ ಫೋನ್ ಇಲ್ಲ. ಹತ್ತಿರ ಹತ್ತಿರ ಬರ್ತಾ ಇದೆ, ಇನ್ನೊಂದು ವಾರ ಇದೆ, ಏನು ಮಾಡಬೇಕು? ಅಂಗಡಿ ತಂದಿಡೋ ವಸ್ತುನ ಆಗಲಿಲ್ಲ, ಏನು ಮಾಡಬೇಕು ಅಂತ ಕೇಳುವಾಗ ನಾವು ನಮ್ಮ ಕಡೆಯವ್ರು ಹೋಗಿ ನೋಡಿದ್ರು, ಇಲ್ಲ ಸ್ವಾಮೀಜಿ ಮಾಡ್ತಾ ಇದ್ದಾರೆ ಅಂತ ವಾಟ್ಸಪ್ಪಲ್ಲಿ ಹಾಕಿದ್ರು. ಆಗ ಸಮಾಧಾನ ಆಯಿತು. 15ನೇ ತಾರೀಕು ಫೋನ್ ಮಾಡಿದ್ರು, ವಿಗ್ರಹ ಆಗಿದೆ ಸ್ವಾಮೀಜಿ, ನೀವು ತಕೊಂಡು ಹೋಗ್ಬೋದು ಅಂತ. ಅದನ್ನೇ ಬಹುಶಃ ಆ ಶ್ರೀರಾಮನ ಪ್ರತಿಮೆ ಪ್ರತಿಷ್ಠಾಪನೆ ಆದ ಮೇಲೆ ಎರಡನೇ ಪ್ರತಿಮೆ ಏನಾದರೂ ಪ್ರತಿಷ್ಠಾಪನೆ ಆಗಿದ್ರೆ ನಮ್ಮ ಕಜಕೆ ಮಠದಲ್ಲಿ ಅನ್ನಪೂರ್ಣೇಶ್ವರಿ ವಿಗ್ರಹ ಅಂತ ಹೇಳಿ ಬಹಳ ಸಂತೋಷ ಅನ್ನಿಸ್ತದೆ. ಅಂತಹ ನಮ್ಮ ಶಿಲ್ಪಿ ಸುಭದ್ರನಿಗೆ ಇವತ್ತು ಇಡೀ ನಮ್ಮ ರಾಜ್ಯಾದ್ಯಂತ ಅಷ್ಟೇ ಅಲ್ಲ, ದೇಶಾದ್ಯಂತ ಅಲ್ಲ, ಜಾಗತಿಕ ಮಟ್ಟದಲ್ಲಿ ಅಂಥ ಗೌರವ ಸಿಗ್ತಾ ಇದೆ ಅಂತ ಅಂದರೆ ನಾವೆಲ್ಲರೂ ಕೂಡ ಹೆಮ್ಮೆ ಪಡಬೇಕು. ಹೆಚ್ಚಿಗೆ ಮಾತನಾಡ್ಲಿಕ್ಕೆ ಹೋಗೋದಿಲ್ಲ, ಯಾಕಂದ್ರೆ ಎಷ್ಟು ಜನ ಕಾಯ್ತಾ ಇದ್ದಾರೆ ಅಂದರೆ ಯಾವಾಗ ಹೋಗಿ ಅವ್ರಿಗೆ ಹಾರ ಹಾಕೋದು, ಯಾವಾಗ ಅವ್ರ ಜೊತೆ ನಿಂತ್ಕೊಳ್ಳೋದು, ಇನ್ನು ಕಾಯ್ತಾ ಇದ್ದೀರಲ್ಲ. ಹಾಗಾಗಿ ಬಂಧುಗಳೇ, ಅದಕ್ಕೆ ನಾವು ಅವಕಾಶ ಮಾಡಿಕೊಡ್ತೇವೆ, ಯಾರೂ ಕೂಡ ನಿರಾಶೆ ಆಗಬೇಡಿ. ನಿಜವಾಗ್ಲೂ ಇದೊಂದು ಅಪರೂಪದ ಕಾರ್ಯಕ್ರಮವನ್ನು ಮಾಡಿದ್ದೀರಿ. ನಾವು ಹಿಂದೆ ಚಾತುರ್ಮಾಸ್ಯ ಮಾಡುವಾಗ ನಮ್ಮ 32ನೇ ಚಾತುರ್ಮಾಸ್ಯ 31 ಚಾತುರ್ಮಾಸ್ಯಗಳಿಂದ ಅತ್ಯಂತ ಶ್ರೇಷ್ಠವಾಗಿ ನಡೆದಂಥ ಒಂದು ಕಾರ್ಯಕ್ರಮ ಅಂತ ಅಂದರೆ ನಮ್ಮ.